ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಶಿವರಾತ್ರಿಯ ಮಾಹಿತಿ ನಿಮಗಾಗಿ. ಮಹಾಶಿವರಾತ್ರಿಯ ದಿನ ಶಿವನಿಗೆ ಈ ಒಂದು ದೀಪಾರಾಧನೆ ಮಾಡುವುದರಿಂದ ನಿಮ್ಮ ಬದುಕು ಬೆಳಕಾಗುತ್ತದೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ದೀಪಾರಾಧನೆಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಲಾಗುತ್ತದೆ. ಅಂದರೆ ಅಂಧಕಾರವನ್ನು ಹೋಗಲಾಡಿಸಿ ಬೆಳಕಿನ ಕಡೆಗೆ ಸಾಗುವ ಈ ಒಂದು ಸಂಕೇತವನ್ನು ಈ ಒಂದು ದೀಪಾರಾಧನೆ ಸಾರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೂಡ ದೇವರ ಪೂಜೆಗಳಲ್ಲಿಯೂ ದೀಪಾರಾಧನೆ ಪ್ರಧಾನವಾಗಿರುತ್ತದೆ. ಇದೂ ಕೂಡ ನಮ್ಮ ಜೀವನದ ಕತ್ತಲನ್ನು ದೂರ ಮಾಡಿ ಬೆಳಕಿನ ಕಡೆಗೆ ಸಾಗುವ ಹಂತ ಒಂದು ಮಾರ್ಗ ಎಂದು ನಂಬಲಾಗಿದೆ. ಒಂದು ಬೆಲ್ಲದ ದೀಪಾರಾಧನೆ. ಶಿವನಿಗೆ ಬೆಲ್ಲದ ದೀಪಾರಾಧನೆ ಮಾಡಿದರೆ ಶಿವನಿಗೆ ತುಂಬ ಇಷ್ಟವಾಗುತ್ತದೆ. ಒಂದು ತಟ್ಟೆಯನ್ನು ತೆಗೆದುಕೊಂಡು ಅದಕ್ಕೆ ಅಕ್ಕಿ ಹಾಕಿ ಓಂ ಎಂದು ಬರೆಯಬೇಕು. ಅದನ್ನು ಅರಿಶಿನ ಕುಂಕುಮ ಹಚ್ಚಿ ಪೂಜೆಯನ್ನು ಮಾಡಿ ಬೆಲ್ಲ ಬೆಲ್ಲದ ದೀಪವನ್ನು ಹಚ್ಚಬೇಕು. ಬೆಲ್ಲ ಹಾಕಿ ಬೆಲ್ಲ ಅಚ್ಚು ಬೆಲ್ಲ ಇಟ್ಟು ತುಪ್ಪವನ್ನು ಹಾಕಿ ಬೆಲ್ಲದ ದೀಪಾರಾಧನೆಯನ್ನು ಮಾಡಿ ಶಿವನಿಗೆ ಆರತಿ ಮಾಡುವುದರಿಂದ ಜೀವನದಲ್ಲಿ ಅಂಧಕಾರ ದೂರವಾಗಿ ಕಷ್ಟಗಳು ದೂರವಾಗುತ್ತವೆ. ಶಿವನ ಅನುಗ್ರಹದಿಂದ ಜೀವನದಲ್ಲಿ ಸುಖ ನೆಮ್ಮದಿ ನೆಲೆಸುತ್ತದೆ. ಮೂರನೆಯ ದಿನ ಈ ಒಂದು ಬೆಲ್ಲವನ್ನು ಹಸುವಿಗೆ ನೀಡುವುದು ಬಹಳ ಒಳ್ಳೆಯದು. ಎರಡನೆಯದಾಗಿ ಅಕ್ಕಿನ ಹಿಟ್ಟಿನ ದೀಪಾರಾಧನೆ. ಇದಕ್ಕೆ ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡು ಅದಕ್ಕೆ ಹಾಲನ್ನು ಬೆರೆಸಿ ಮಿಕ್ಸ್ ಮಾಡಿ ಎರಡು ಅಥವಾ ಐದು ದೀಪವನ್ನು ಮಾಡಿ ಇಟ್ಟುಕೊಂಡು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅರಿಶಿನ ಕುಂಕುಮವನ್ನು ಹಚ್ಚಿ ಎರಡು ವೀಳ್ಯದೆಲೆ ಇಟ್ಟು ಇದರ ಮೇಲೆ ಅಕ್ಕಿ ಹಿಟ್ಟಿನ ದೀಪ ಇಟ್ಟು ತುಪ್ಪ ಹಾಗೂ ಬತ್ತಿಯನ್ನು ಹಾಕಿ ದೀಪಾರಾಧನೆ ಮಾಡುವುದರಿಂದಲೂ ವಿಶೇಷವಾದ ಫಲಗಳನ್ನು ಲಭಿಸುತ್ತವೆ. ಮೂರನೇ ದಿನ ಅಕ್ಕಿ ಹಿಟ್ಟಿನ ದೀಪವನ್ನು ಹಸುವಿಗೆ ತಿನ್ನಲು ಕೊಡಬೇಕು. ಎರಡನೇದಾಗಿ ತೆಂಗಿನಕಾಯಿ ದೀಪಾರಾಧನೆ. ಇನ್ನೂ ಒಂದು ತೆಂಗಿನಕಾಯಿಯನ್ನು ಸರಿಯಾದ ಮಧ್ಯಭಾಗ ಮಾಡಿ ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಎರಡು ತೆಂಗಿನಕಾಯಿ ಇಟ್ಟು ಅರಿಶಿನ ಕುಂಕುಮ ಹಚ್ಚಿ ತೆಂಗಿನಕಾಯಿ ಒಳಗೆ ಎಣ್ಣೆಯನ್ನು ಹಾಕಿ ದೀಪಾರಾಧನೆ ಮಾಡುವುದರಿಂದ ಶಿವನು ಅತ್ಯಂತ ಪ್ರಸನ್ನನಾಗ್ತಾನೆ. ಇದನ್ನು ಮೂರನೇ ದಿನ ಪ್ರಸಾದ ಮಾಡಿ ಮನೆಯವರು ಸೇವಿಸಬಹುದು. ಮೂರನೇದಾಗಿ ಮಣ್ಣಿನ ದೀಪ. ಮಣ್ಣಿನ ದೀಪ ಶಿವನ ದೇವಾಲಯದಲ್ಲಿ ಈ ದಿನ ಆದಷ್ಟು ಮಣ್ಣಿನ ದೀಪವನ್ನು ಬೆಳಗುವುದು ಕೂಡ ಅತ್ಯಂತ ಶುಭಕರವಾಗಿದೆ. ಈ ಮೂರು ದೀಪಗಳನ್ನು ಶಿವರಾತ್ರಿಯ ದಿನದಂದು ಶಿವನ ದೇವಾಲಯದಲ್ಲಿ ಬೆಳಗಿಸಿದರೆ ನಿಮ್ಮ ಮನೆಗೆ ತುಂಬ ಒಳ್ಳೆಯದಾಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.